ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದ್ ಇಟ್ಟಿರ್ಬಿಟ್ಟಿರ್ತೀರಿ. ಪಾಪ ಕೆಲ್ಸದ ಅದನ್ನ ಅದನ್ನ ಚಾಲು ಮಾಡ್ರಿ. ಹಾ, ಹೊಸ ವಿಡಿಯೋ ಬಂದ್ರೆ ನೋಟಿಫಿಕೇಶನ್ ಬರ್ತಾ. ಮತ್ತೆ ಏನಿಲ್ರೆ, ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು, ಪ್ಲೀಸ್ ದಂಡಿ ಮಠ ನೋಡ್ರಿ. ಅರ್ಧ ಮುರ್ಧ ಒಟ್ಟ ವಿಡಿಯೋ ನೋಡ್ಬೇಡ. ಅವಸರ ಇತ್ತಂದ್ರ ಆಮೇಲೆ ನೋಡ್ರಿ. ಹಾ, ನೀವು ಕೆಲ್ಸದ ಒತ್ತಡ.
ಫೆಬ್ರುವರಿ ಹದಿನಾಲ್ಕಕ್ಕ ಲವರ್ಸ್ ಡೇ ದಿನ, ನಿನ ಮಾರಿ ನೋಡಾಕ ದಾರಿ ಕಾಯ್ತೇನ. ನಿನಗಾಗಿ ಡೈರಿ ಮಿಲ್ಕ್ ಚಾಕ್ಲೇಟ್ ತರ್ತೇನ. ನಾ ಕೊಟ್ಟ ಡ್ರೆಸ್ ಹಾಕೊಂಡ ಬಾ ನೀನ. ನನ್ನ ರಚ್ಚು ನೀನ, ನಿನ ಅಚ್ಚು ನಾನ, ಇಬ್ಬರು ಪ್ರಾಣಕ್ಕಿಂತ ಹೆಚ್ಚ ಪ್ರೀತಿ ಮಾಡು.
Once more, once more, once more.
ಫೆಬ್ರುವರಿ ಹದಿನಾಲ್ಕಕ್ಕ ಲವರ್ಸ್ ಡೇ ದಿನ, ನಿನ ಮಾರಿ ನೋಡಾಕ ದಾರಿ ಕಾಯ್ತೇನ. ನಿನಗಾಗಿ ಡೈರಿ ಮಿಲ್ಕ್ ಚಾಕ್ಲೇಟ್ ತರ್ತೇನ. ನಾ ಕೊಟ್ಟ ಡ್ರೆಸ್ ಹಾಕೊಂಡ ಬಾ ನೀನ. ನನ್ನ ರಚ್ಚು ನೀನ, ನಿನ ಅಚ್ಚು ನಾನ, ಇಬ್ಬರು ಪ್ರಾಣಕ್ಕಿಂತ ಹೆಚ್ಚ ಪ್ರೀತಿ ಮಾಡು.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.